ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸವಾಲಿನ ಮಾತು ಜೋರಾಗಿ ಕೇಳಿಬಂದಿದೆ. ಪ್ರಚೋದನಕಾರಿ ಹೇಳಿಕೆ ಹಿನ್ನೆಲೆಯಲ್ಲಿ ಪೊಲೀಸರು ಭಾರಿ ಅಲರ್ಟ್ ಆಗಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಸವಾಲು ಪ್ರತಿ ಸವಾಲಿನ ಮಾತುಗಳು ದಕ್ಷಿಣ ಕನ್ನಡ ಭಾಗದಲ್ಲಿ ಜೋರಾಗಿ ಕೇಳಿ ಬರ್ತಾ ಇದೆ. ಮಂಡ್ಯದ ನಾಗಮಂಗಲದಲ್ಲಿ ಒಂದ್ ಕಿಡಿ ಹೊತ್ಕೊಳ್ತು, ಅದು ದಕ್ಷಿಣ ಕನ್ನಡ ತನಕನೂ ಕೂಡ ವ್ಯಾಪಿಸ್ಕೊಂಡಿದೆ. ಏನಂತ ಸವಾಲ್ ಹಾಗಾದ್ರೆ? ಈದ್ ಮಿಲಾದ್ ಮೆರವಣಿಗೆ ನೀವ್ ಹೇಗ್ ಮಾಡ್ತೀರಾ? ಸವಾಲನ್ನ ಹಾಕಿದ್ದು ವಿಎಚ್ಪಿಯ ಶರಣ್ ಪಂಪ್ವೆಲ್. ಅದಕ್ಕೆ ಮುಸ್ಲಿಂ ಮುಖಂಡ ಶರೀಫ್ ಪ್ರತಿ ಸವಾಲು, ದಮ್ಮಿದ್ರೆ ಮೆರವಣಿಗೆ ತಡೀರಿ ಅಂತ. ಶರಣ್ ಪಂಪ್ವೆಲ್ ಪುನೀತ್ ಅತ್ತಾವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪಾಂಡವಪುರದಲ್ಲಿ ಶರಣ್ ಪಂಪ್ವೆಲ್ ಅನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ನಾಗಮಂಗಲ ಚಲೋ ಬೈಠಕ್ ಸಂದರ್ಭದಲ್ಲಿ ಶರಣ್ ಪಂಪ್ವೆಲ್ ಅನ್ನ ವಶಕ್ಕೆ ಪಡೆಯಲಾಗಿದೆ. ಇನ್ನೊಂದ್ ಕಡೆ ಪ್ರತಿ ಸವಾಲ್ ಹಾಕಿದಂತ ಮುಸ್ಲಿಂ ಮುಖಂಡ ಶರೀಫ್ ಆತನನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಬಂಟ್ವಾಳದಲ್ಲಿ ಇವತ್ತು ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಪೊಲೀಸರು ಕೈಗೊಂಡಿದ್ದಾರೆ. ಇನ್ನೊಂದ್ ಕಡೆ ಮಂಗಳೂರಲ್ಲಿ ಮಸೀದಿ ಮೇಲೆ ಕಲ್ಲು ತೂರಾಟವನ್ನ ನಡೆಸಲಾಗಿದೆ. ಕಾಟಿಪಳ್ಳ ಮೂರನೇ ಬ್ಲಾಕ್ ನಲ್ಲಿ ನಡೆದಿರುವಂತಹ ಘಟನೆ ಇದು. ಬೈಕ್ನಲ್ಲಿ ದುಷ್ಕರ್ಮಿಗಳು ಬಂದಿದ್ರು, ಕಲ್ಲನ್ನ ಎಸೆದಿದ್ದಾರೆ. ಕಾಟಿಪಳ್ಳ ಮಸೀದಿಯ ಕಿಟಕಿ ಗಾಜು ಪುಡಿ ಪುಡಿ ಆಗಿದೆ. ಬೈಕ್ನಲ್ಲಿ ಬಂದಂತ ದುಷ್ಕರ್ಮಿಗಳು ಈ ಕೃತ್ಯವನ್ನ ಮಾಡಿರೋದು, ಕಲ್ಲನ್ನ ಎಸೆದಿರೋದು. ಸದ್ಯಕ್ಕೆ ಸ್ಥಳಕ್ಕೆ ಪೊಲೀಸರು ಹೋಗಿದ್ದಾರೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಎರಡು ಬೈಕ್ಗಳಲ್ಲಿ ಈ ದುಷ್ಕೃತ್ಯವನ್ನ ಮಾಡೋದಕ್ಕೆ ಅಂತಾನೆ ದುಷ್ಕರ್ಮಿಗಳು ಬಂದಿದ್ರು, ಅವರೇ ಈ ಕೃತ್ಯವನ್ನ ಮಾಡಿರೋದು ಅನ್ನೋದು ಕೂಡ ಬೆಳಕಿಗೆ ಬಂದಿದೆ. ಕಾಟಿಪಳ್ಳ ಮಸೀದಿಯ ಕಿಟಕಿ ಗಾಜನ್ನ ಪುಡಿ ಪುಡಿ ಮಾಡಿ ಹೋಗಿದ್ದಾರೆ ದುಷ್ಕರ್ಮಿಗಳು. ಒಂದ್ ಕಡೆ ಸವಾಲು ಪ್ರತಿ ಸವಾಲಿನ ಮಾತು ಮಂಗಳೂರು ಭಾಗದಲ್ಲಿ ಕೇಳಿ ಬರ್ತಾ ಇದ್ರೆ, ಅದಕ್ಕೂ ಮುಂಚಿತವಾಗಿ ನೋಡಿ ಮಸೀದಿಗೆ ಕಲ್ಲು ತೂರಾಟವನ್ನ ಮಾಡಿದ್ದಾರೆ ಎರಡು ಬೈಕ್ಗಳಲ್ಲಿ ಬಂದಂತ ದುಷ್ಕರ್ಮಿಗಳು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಮಂಗಳೂರು ರಿಪೋರ್ಟರ್ ಕಿಶನ್ ಶೆಟ್ಟಿ. ಕಿಶನ್ ಶೆಟ್ಟಿ, ನಾಗಮಂಗಲದಲ್ಲಿ ಬೆಂಕಿ ಹಚ್ಕೊಂಡ್ರೆ ಅದು ದಕ್ಷಿಣ ಕನ್ನಡಕ್ಕೂ ಕೂಡ ವ್ಯಾಪಿಸ್ತಾ ಇದೆ. ಒಂದ್ ಕಡೆ ಸವಾಲು ಪ್ರತಿ ಸವಾಲಿನ ಮಾತು, ಇನ್ನೊಂದ್ ಕಡೆ ಮಸೀದಿ ಮೇಲೆ ದುಷ್ಕರ್ಮಿಗಳು ಅಟ್ಯಾಕ್ ಮಾಡಿರೋದು. ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ ಅಲ್ಲಿ?
ಆ ಶರ್ಮಿತಾ, ಬಂಟ್ವಾಳದ ಬೀಚ್ ರೋಡ್ನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿದೆ. ಇದಕ್ಕೆ ಕಾರಣ ಆಗಿರುವಂಥದ್ದು ಬಂಟ್ವಾಳದ ಮಾಜಿ ಅಧ್ಯಕ್ಷ ಒಬ್ಬ ಶರಣ್ ಪಂಪ್ವೆಲ್ ಅವರಿಗೆ ನೇರವಾಗಿ ಎಚ್ಚರಿಕೆ ಕೊಟ್ಟಿದ್ದ, ನೀನು ದಮ್ಮಿದ್ರೆ ಈದ್ ಮಿಲಾದ್ ಮೆರವಣಿಗೆಯನ್ನ ತಡಿ ಅಂತ ಹೇಳಿ, ಮತ್ತು ಈದ್ ಮಿಲಾದ್ ಮೆರವಣಿಗೆ ಬರುವಂತ ಸಂದರ್ಭದಲ್ಲಿ ದಮ್ಮಿದ್ರೆ ಎದುರಲ್ಲಿ ನಿಲ್ಲು ಅನ್ನೋ ಸವಾಲನ್ನು ಹಾಕಿದ್ದ. ಈ ಸವಾಲನ್ನು ಸ್ವೀಕರಿಸಿ ಇವತ್ತು ಸಾಕಷ್ಟು ಹಿಂದೂ ಕಾರ್ಯಕರ್ತರು ಬಂಟ್ವಾಳದ ರಕ್ತೇಶ್ವರಿ ದೇವಸನ್ನಿಧಿಯ ಮುಂಭಾಗ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಪೊಲೀಸರು ಕೂಡ ಸಾಕಷ್ಟು ಬಂದೋಬಸ್ತನ್ನು ಕೂಡ ಮಾಡಿದ್ದಾರೆ. ಈಗಾಗಲೇ ಕೈಕಂಬದ ಮಸೀದಿ ಬಳಿಯಿಂದ ಈದ್ ಮಿಲಾದ್ ಮೆರವಣಿಗೆ ಆರಂಭಗೊಂಡಿರುವಂಥದ್ದು ಕೆಲವೇ ಕ್ಷಣಗಳಲ್ಲಿ ಈ ಭಾಗಕ್ಕೆ ಕೂಡ ಬರುತ್ತೆ. ಹಾಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಕೂಡ ಒಟ್ಟಿಗೆ ಇರುವಂತದ್ದು. ಇನ್ನೊಂದು ಕಡೆ ಪೊಲೀಸರು ಕೂಡ ಸಾಕಷ್ಟು ಬಂದೋಬಸ್ತನ್ನು ಕೂಡ ಮಾಡಿದ್ದಾರೆ. ಈ ಭಾಗದಲ್ಲಿ ಗಮನಿಸ್ತಾ ಇದ್ದೀರಿ, ಪೊಲೀಸರು ಸುಮಾರು ಇನ್ನೂರಕ್ಕೂ ಹೆಚ್ಚಿನ ಪೊಲೀಸರು ಬಂದಿದ್ದಾರೆ. ಹಲವು ಕೆ ಎಸ್ ಆರ್ ಪಿ ತುಕುಡಿಗಳನ್ನ ಬೇರೆ ಬೇರೆ ಭಾಗಗಳಿಂದ ಕರೆಸಿಕೊಳ್ಳಲಾಗಿದೆ. ಯಾಕಂದ್ರೆ ಬಂಟ್ವಾಳದ ಈ ಭಾಗದಲ್ಲಿ ಈ ಹಿಂದೆ ಕೂಡ ಕೋಮುಗಲಭೆ ಆಗಿತ್ತು, ಸಾಕಷ್ಟು ದಿನಗಳವರೆಗೆ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಕೂಡ ಇತ್ತು. ಹಾಗಾಗಿ ಈ ಬಾರಿ ಅದೇ ಪರಿಸ್ಥಿತಿ ಮರುಕಳಿಸಬಾರದು ಮತ್ತು ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ನಡಿಬಾರದು ಅಂತೇಳಿ ಪೊಲೀಸ್ ಬಂದೋಬಸ್ತ್ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿರುವಂಥದ್ದು. ಕೆಲವೇ ಕ್ಷಣಗಳಲ್ಲಿ ಈ ಭಾಗಕ್ಕೆ ಹಿಂದೂ ಮುಖಂಡರು ಬರುವಂತಹ ಸಾಧ್ಯತೆಗಳು ಕೂಡ ಇದೆ ಮತ್ತು ಈಗಾಗಲೇ ಮೆರವಣಿಗೆ ಆರಂಭಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಆ ರೂಟ್ ಅನ್ನು ಡೈವರ್ಟ್ ಮಾಡುವಂತಹ ಕೆಲಸವನ್ನ ಕೂಡ ಪೊಲೀಸರು ಮಾಡಿದ್ದಾರೆ. ಸದ್ಯ ದಕ್ಷಿಣ ಕನ್ನಡ ಎಸ್ ಪಿ ಯತೀಶನ್ ಅವರು ಸ್ಥಳದಲ್ಲೇ ಮೊಕ್ಕಾಮನ್ನ ಹೂಡಿದ್ದಾರೆ. ಈ ನಿಟ್ಟಿನಲ್ಲಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ನಡೆದಂತೆ ಪೊಲೀಸರು ಸಕಲ ಕ್ರಮವನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಇನ್ನೊಂದು ಕಡೆ ನಿನ್ನೆ ರಾತ್ರಿ ಮಂಗಳೂರು ಹೊರವಲಯದ ಕಾಟಿಪಳ್ಳದಲ್ಲಿ ಮಸೀದಿಯ ಮೇಲೆ ಕಲ್ಲೆಸೆತ ಪ್ರಕರಣ ಕೂಡ ಆಗಿರುವಂಥದ್ದು. ಒಂದ್ ಕಡೆ ಶಾಂತವಾಗಿದ್ದ ಬಂಟ್ವಾಳದಲ್ಲಿ ಇಲ್ಲಿನ ಬಂಟ್ವಾಳ ಪುರಸಭೆಯ ಮಾಜಿ ಅಧ್ಯಕ್ಷ ಶರೀಫ್ ಎಂಬಾತ ಒಂದು ಆಡಿಯೋವನ್ನು ಹಾಕಿ ಮತ್ತೆ ಇಲ್ಲಿ ಅಹಿತಕರ ಘಟನೆ ನಡೆಯೋಕ್ಕೆ ಎಲ್ಲ ರೀತಿಯ ಸಂಚನ್ನ ರೂಪಿಸಿದ್ದಾನೆ ಅನ್ನೋದು ಕೂಡ ಹಿಂದೂ ಸಂಘಟನೆಗಳ ವಾದ. ಈ ಹಿನ್ನೆಲೆಯಲ್ಲಿ ಆ ಪೊಲೀಸರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂಟ್ವಾಳದ ಈ ಪೇಟೆಯಲ್ಲಿ ಸೇರ್ಕೊಂಡಿರುವಂಥದ್ದು ಮತ್ತು ಕೆಲವೇ ಕ್ಷಣಗಳಲ್ಲಿ ಮೆರವಣಿಗೆ ಬರುತ್ತೆ ಮತ್ತು ಒಂದ್ ಕಡೆ ಹಿಂದೂ ಆ ಸಂಘಟನೆಗಳು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೇರಿರುವಂಥದ್ದು ಮತ್ತು ಹಿಂದೂ ಸಂಘಟನೆಗಳು ಹೇಳಿರುವಂಥದ್ದು ನಮ್ಮ ಶಕ್ತಿಯನ್ನು ನಾವು ಪ್ರದರ್ಶನ ಮಾಡಿಯೇ ಸಿದ್ಧ, ಇಲ್ಲಿ ಶರಣ್ ಪಂಪ್ವೆಲ್ ಬಂದೇ ಸಿದ್ಧ, ಈ ಆಡಿಯೋ ಸವಾಲನ್ನು ಹಾಕಿರುವಂತಹ ನಾಯಕ ಯಾವ ಬೇಕಿದ್ರೆ ಆ ಪ್ರಯತ್ನವನ್ನ ಮಾಡಲಿ, ನಮ್ಮ ನಾಯಕನನ್ನ ಬೈಸಿ ರೋಡ್ಗೆ ತಂದೇ ಸಿದ್ಧ ಅನ್ನೋದನ್ನ ಕೂಡ ಹೇಳಿರುವಂಥದ್ದು. ಆ ಈ ನಿಟ್ಟಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಕೂಡ ಆ ಬಿ ಸಿ ರೋಡ್ ಭಾಗದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಕಾರ್ಯಕರ್ತರ ದಂಡು ಕೂಡ ಅಪಾರ ಸಂಖ್ಯೆಯಲ್ಲಿ ಆ ನೆರೆದಿರುವಂಥದ್ದು. ಆ ಕ್ಷಣ ಕ್ಷಣಕ್ಕೂ ಕಾರ್ಯಕರ್ತರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಪೊಲೀಸರು ಸಾಕಷ್ಟು ಮನವಿಯನ್ನು ಮಾಡಿಕೊಂಡಿದ್ದಾರೆ.
Okay,
ಖುದ್ದು ಬಂಟ್ವಾಳದ ಪೊಲೀಸರು ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಯತೀಶ್ ಅವರು ಹಿಂದೂ ಸಂಘಟನೆ ಜೊತೆ ಮಾತಾಡಿ ಶಾಂತಿಗೆ ಸಹಕರಿಸುವಂತೆ ಕೇಳಿಕೊಂಡಿದ್ದಾರೆ. ಶರ್ಮಿತಾ.
fine, thank you Kishan ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.